ಅವಾಗ ಅಲ್ಲಿ ರಾತ್ರಿ ಬಂದು ಮುಖಂಡರು ಬಂದು ಕೇಳಿದ್ರು, ಸ್ವಾಮಿ ಮಳಿ ಇಲ್ಲ, ಮಳಿ ಬೇಕು ಅಂತ ಕೇಳಿದಾಗ ಅಪ್ಪ ಅವರು ಬರ್ತದೆ ಹೋಗು ಅಂತ ಹೇಳಿದ್ರು. ಆಯ್ತು, ಇನ್ನೊಂದ್ಸಲ ಕೇಳಿದ್ರು, ಬರ್ತದೆ ಹೋಗು ಅಂತ ಹೇಳಿದ್ರು. ಆಯ್ತು ಹೇಳಿ ಅವ್ರು ಹೋದ ಪ್ರಕಾರ ಮನೆಗೆ ಹೋದ್ರು. ರಾತ್ರಿ ಸಮೃದ್ಧಿ ಮಳೆ ಆಯ್ತು, ಹಳ್ಳ ಕೊಳ್ಳ ಎಲ್ಲ ತುಂಬಿ ಹರಿತಾ ಇತ್ತು. ಮಾರನೇ ದಿನ ಬಂದು ಕೇಳಿದಂತ, ಸ್ವಾಮಿ ತಾವು ಹೇಳಿದಂಗ ಮಳಿ ಬಂತು, ಎಲ್ಲ ಆಯ್ತು, ಈಗ ತಮಗೆ ಏನಾದ್ರೂ ಒಂದು ನಾ ಸಮರ್ಪಣೆ ಮಾಡ್ಬೇಕು, ಏನು ಕೊಡ್ಲಿ ಅಂದಾಗ ಅಪ್ಪ ಅವರು ಅಗರ್ಭ ಶ್ರೀಮಂತಿದ್ರು. ಭಗವಂತ ನನಗೆಲ್ಲ ಕೊಟ್ಟನಪ್ಪ, ನೀ ಏನು ಕೊಡ್ತೀನಿ ಅಂದ್ರಂತ. ಇಲ್ಲ ಸ್ವಾಮಿ ಏನಾದ್ರೂ ಒಂದು ಕೇಳಿದ್ರೆ ಅಲ್ಲಿ ಅಗ್ರಹಾರದಲ್ಲಿ ನಮ್ಮ ಸ್ವಾಮಿ ಇದ್ದಾನೆ ಕೊಡು ಅಂದ್ರಂತ. ಸ್ವಾಮಿ ಅಗ್ರಹಾರ ಅಂತಾರೆ, ಅದು ಎಲ್ಲ ಬ್ರಾಹ್ಮಣರು ಇರ್ತಕ್ಕಂಥ ಏರಿಯಾ, ಅವರೆಲ್ಲ ಒಪ್ಕೊಂಡ್ರೆ ನಾವು ಕೊಡ್ತೀವಿ, ನಂದೇನು ಅಭ್ಯಂತರ ಇಲ್ಲ, ಅಲ್ಲಿ ಹೋಗೋಣ ಅಂತ ಎಲ್ಲ ಮುಖಂಡವ್ರನ್ನೆಲ್ಲ ಊರವ್ರನ್ನೆಲ್ಲ ಒಂದು ಕಡೆ ಕೂಡಿಸಿ ಮಾತಾಡಿದ್ರು. ಅದ್ರಲ್ಲಿ ಅಪ್ಪ ಅವ್ರು ಕೇಳಿದೆ ಅಂತ, ಸ್ವಾಮಿ ಬರ್ತೀನಿ ಅಂದನ ನಾವು ಕರ್ಕೊಂಡು ಹೋಗ್ತೀನಿ ಅಂದ್ರಂತ. ಅಲ್ಲಿ ಕೇಳಿದಾಗ ಕೊಡೋದಿಲ್ಲ, ಹಾಗೆ ಹೀಗೆ ಸ್ವಲ್ಪ ಮಾತುಗಳು ಬಂದು, ಈಗ ನಮ್ಮೂರ್ ದೇವ್ರನ್ನ ಬೇರೆಯವ್ರು ಬಂದು ಒಯ್ತೀವಿ ಅಂತ ನಾವು ಹೆಂಗೆ ಕೊಡಲ್ಲ ಅಂತೀರಿ, ಅದೇ ಥರ ಅವರು ಅಂದಾಗ ಅದರಲ್ಲಿ ಒಬ್ಬರು ಚಾಣಾಕ್ಷತನದಿಂದ ಮಾತಾಡಿದ್ರಂತ, ಸ್ವಾಮಿ ನೀವು ಕರೀರಿ, ಬಂದ್ರೆ ಕರ್ಕೊಂಡು ಹೋಗ್ರಿ, ನಮ್ದು ಅಭ್ಯಂತರ ಇಲ್ಲ ಅಂದ್ರಂತ. ಅಪ್ಪ ಅವರು ಬಾ ಸ್ವಾಮಿ ಭಾರತೀಶ ನಮ್ಮ ಊರಿಗೆ ಹೋಗೋಣ ಬಾಪ ಅಂತ ಕರೆದು ಕುದುರೆ ಮೇಲೆ ಬಂದ್ರೆ ಕುದುರೆ ಹಿಂದ್ಗಡೆ ಅಲ್ಲಿಂದ ನಡ್ಕೊಂಬಂದಿರ್ತಕ್ಕಂಥ ಪ್ರಾಣದೇವರೇ ಇದು. ಅದಕ್ಕೆ ವಿಶೇಷ ಏನಂದ್ರೆ ತಲೆಯ ಮೇಲೆ ಬಾಲದ ಕೆಳಗಡೆ ಒಂದು ಸುದರ್ಶನದ, ಕೈಯಲ್ಲಿ ಗದ ಇಲ್ಲ, ಸೌಗಂಧಿಕ ಪುಷ್ಪ ಅದ, ಅದೇ ವಿಶೇಷ ಇಲ್ಲಿ. ಇಲ್ಲಿ ಅಪ್ಪ ಅವರು ಇಲ್ಲೇ ಇದ್ದು ಇಲ್ಲೇ ಬೆಳೆದ ಮೇಲೆ ಕ್ರಮೇಣ ಇದೈತೆ. ನಿಮ್ಗೆ ಹಂಪಿ ಜಾತ್ರೆ ತೋರಿಸಿದ್ದು ಇದೇ ಮನೆಯಲ್ಲಿ ಒಂದು ಬಂಗಾರಿ ಅಂತ ಒಂದು ಮನೆತನ ಈಗೂ ಇದ್ದಾರೆ ನಮ್ಮೂರಲ್ಲಿ. ಅವರು ಆಗಿನ ಕಾಲದಲ್ಲಿ ಒಂದು ನಾಲ್ಕು ವರ್ಷದ ಮಗುನ ಬಿಟ್ಟು ಹಂಪಿ ಜಾತ್ರೆಗೆ ಹೋಗಿದ್ರು. ಹೋದಾಗ ಅವು ಮಗು ಬೆಳಿಗ್ಗೆ ಅಳ್ಳಕತ್ತಿದ್ದು, ಅವ್ರ ತಂದೆ ತಾಯಿ ತಂದೆ ಕೆಲ್ಸಕ್ಕೆ ಬೇಗ ಬರಲಿಲ್ಲ. ಅಪ್ಪ ಅವ್ರು ಕೇಳಿದಂತ, ಯಾಕೋ ಬೇಗ ಬರಲಿಲ್ಲ, ಏನಾಯ್ತು ಅಂದ್ರಂತ. ಇಲ್ಲ ಸ್ವಾಮಿ ನಮ್ಮ ಹುಡುಗ ಅಳ್ತಾ ಇದ್ದ, ಬರ್ಲಕ್ಕ ಯಾಕಂತ. ಇಲ್ಲ ಅವ್ರ ತಾಯಿ ನೋಡ್ಬೇಕು ಅಂತ ಅಳ್ತಾ ಇದ್ದಾನೆ. ಎಲ್ಲಿಗೆ ಹೋಗ್ಯಾರ ಅವರು? ಹಂಪಿ ಜಾತ್ರೆಗೆ ಹೋಗ್ಯಾರ ಅಂದ್ರಂತ. ಹತ್ತು ಮೇಲೆ ಮಾಳಿ ಮೇಲೆ ಹೋಗೋಣ ಬಾ ಅಂತಂದು ಆ ಮಗುನ ಮಾಳಿ ಮೇಲೆ ಕರ್ಕೊಂಡೋಗಿ ಎತ್ಕೊಳ್ಳೋ ನೀನು ಅಂದ್ರಂತ. ಎತ್ಕೊಂಡು ಹೇಳಿದ್ರಂತ, ಅಲ್ಲಿ ನೋಡು ಹಂಪಿ ತಿರುಪತಿ ಹಂಪಿ ಕಾಣ್ತದ, ಹಂಪಿ ಪಕ್ಕದಲ್ಲಿ ಗೋಪುರ, ಗೋಪುರಕ್ಕೆ ಮಂಟಪದಾಗ ಮಂಟಪದಲ್ಲಿ ನಿಮ್ಮ ಅಮ್ಮ ನಿಂತಾರ ನೋಡಂತ. ಇಲ್ಲಿಂದನೇ ಹಂಪಿ ಜಾತ್ರೆ ತೋರಿಸಿರ್ತಕ್ಕಂಥ ಮಹಾನುಭಾವರು ಇಬ್ರಾಹಿಂ. ಅದೇ ಜಾಗನೇ ಈ ಮನೆ ಮೇಲೆ ನಿಂತ್ಕೊಂಡು ತೋರಿಸಿದ್ದವರು.
ಗೋವಿಂದ ಗೋವಿಂದ.
ಸೀತಾಪದೇ ಶ್ರೀ ರಾಮಚಂದ್ರ ಮಹಾರಾಜ್ ಕಿ, ರಾಮದೂತ ಹನುಮಾನ್ ಕಿ, ವಾಸುದೇವ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ
ಪಲ್ಲಕ್ಕಿದೆ, ಮುಂದೆ ಬೀಳ್ಬೇಡಿ, ಪಲ್ಲಕ್ಕಿದೆ. ಹರಿ ಸರ್ವೋತ್ತಮ.
ತೀರ ನಿವಾಸ ವರದ ಗೋವಿಂದ
ಗೋವಿಂದ.
ರಾಮಪುರದೀಶ ವರದ ಗೋವಿಂದ.
ಗೋವಿಂದ.
ಏ ಪಲ್ಲಕ್ಕಿ ಹಿಂಗ್ ಬರ್ಬೇಕ, ಪ್ರದಕ್ಷಿಣೆ ಬರ್ಬೇಕು ಪಲ್ಲಕ್ಕಿ.
ಮತ್ತೆ ಮತ್ತೆ ಮತ್ತೆ.